ಟೈಮ್ ಸರಿಯಾಗಿ ಬರಲ್ಲ ಕಣಯ್ಯ. ಟೈಮ್ ಎಷ್ಟಾಯ್ತೋ ಗೊತ್ತಿಲ್ಲ, ವಾಚ್ ಬೇರೆ ಕಟ್ಟಿಲ್ಲ. ಇವನ್ ಯಾವನಯ್ಯ ಫುಲ್ ಎಣ್ಣೆ ಹಾಕ್ಬಿಟ್ಟು ಕತ್ತೆ ಪಕ್ಕದಲ್ಲಿ ಮಲ್ಗೋನೆ, ಡಿಫರೆಂಟ್ ದೇವದಾಸ. ಬ್ರದರ್ ಟೈಮ್ ಎಷ್ಟು? ಏನೇ ನನ್ನ ಮಕ್ಳು ಬರೀ ಸ್ಟಾಪರ್ ಕಟ್ಟವ್ರೆ, ದೌಲತ್ ನೋಡಿ ಆಡ್ಕಸ್ಬಿಟ್ಟು ನನ್ನ ಮಕ್ಳದು.
ಏ ಬುಡ್ಬುಡ್ಕೆ ಹೇಳಪ್ಪ ಕೇಳ್ದೆ.
ಟೈಮ್ ಎಷ್ಟು?
Wait wait wait
ಹ್ಮ್ ಇದೇನೇ ನನ್ನ ಮಗ ಟೈಮ್ ಕೇಳಿದ್ರೆ ಕತ್ತೆ ಬಲೆ ಎತ್ ನೋಡ್ತವನೆ. ಕಿಂಡಲ್ಲ ಇಲ್ಲ ಮೆಂಟಲ್ಲ?
nine thirty.
ಹಾ, ನೈನ್ ತರ್ಟಿಯಾ? ಏ ಓದಿಕತ್ತ ಟೈಮ್ ಎಷ್ಟು?
Nine thirty.
Nine thirty perfect ಆಗಿ ಹೇಳ್ಬಿಟ್ನಲ್ಲ ಈ ನನ್ನ ಮಗ Devadasu.
ಬ್ರಹ್ಮಲಿಂಗ ಗಾಡಿದ್ದೀನಿ ಹೆಂಗ್ ಮುಟ್ಟಿದ್ರು ಕೈ.
Checking once more. Sir Devadas ಅವರೇ, ಈಗ ಟೈಮ್ ಎಷ್ಟು?
ವೈಟ್ ವೈಟ್ ನಾನು ಒಳಗಾಟ. Nine thirty two.
ಹಾ, ಎಕ್ಸಾಕ್ಟ್ ಆಗಿ ಹೇಳ್ಬಿಟ್ನಲ್ಲಯ್ಯ. ಇವನು ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಮಹಾನ್ ವ್ಯಕ್ತಿನಾಗಿರ್ಬೇಕು. ಆ ಕಾಲದಲ್ಲಿ ಸೂರ್ಯನ್ ನೋಡಿ ಟೈಮ್ ಹೇಳಿದ್ರು, ನೆರಳು ನೋಡಿ ಟೈಮ್ ಹೇಳಿದ್ರು, ಮರಳಿ ನೋಡಿ ಟೈಮ್ ಹೇಳಿದ್ರು. ಈ ನಮಗ ಕತ್ತೆ ಬಾಲ ನೋಡಿ ಟೈಮ್ ಹೇಳ್ತಾನಲ್ಲ. ಈ ಮ್ಯಾಟ್ರ್ ಊರಿಗೇನಾದ್ರು ಗೊತ್ತಾಗ್ಬಿಟ್ರೆ ಮನೆ ಮನೆಗೆ ಕತೆ ಕಟ್ಬಿಡ್ತಾರೆ. ಅದಕ್ ಮುಂಚೆ ನಾನಿಂದ ಕಟ್ಟಾಕ್ಬಿಡ್ಬೇಕು ಟೈಮ್. ಪಂಡಿತ್ ದೇವದಾಸಜಿ ಅಯ್ಯ, ಕತ್ತೆ ಬಾಲ, ಈ ಕತ್ತೆ ಬಾಲ ಎತ್ತಿ ಟೈಮ್ ನೋಡೋ ಫಾರ್ಮುಲಾ ನೀನೇನಾದ್ರೂ ನನಗೆ ಹೇಳ್ಬಿಟ್ರೆ ಇವತ್ತು ರಾತ್ರಿನೇ ಅದನ್ನ ಕಂಪ್ಯೂಟರ್ ಅಲ್ಲಿ ಪ್ರಿಂಟ್ ಮಾಡಿ ಬೆಳಿಗ್ಗೆನೆ ವರ್ಲ್ಡ್ ಪೂರ ಪಬ್ಲಿಸಿಟಿ ಮಾಡ್ಬಿಡ್ತೀನಿ. ಆಮೇಲೆ ನಾವಿಬ್ರು ವರ್ಲ್ಡ್ ಫಿಗರ್ ಆಗೋಗ್ಬಿಡ್ತೀವಿ. ನೀನೇ ಟಾಟಾ, ನಾನೇ ಬಿರ್ಲಾ. ಹೇಳು ಹೇಳು.
Birla Tata. ಹೋಗ ತಿರ್ಬೋಕೆ ಆ ಕತ್ತೆ ಬಾಲ ಎತ್ತು ನಿಂಗೆ ಕಾಣ್ತದೆ ಗಂಟೆ.
ಆಹಾ, ಏನಯ್ಯ ಕತ್ತೆ ಬಾಲದಲ್ಲಿ ಫಾರ್ಮುಲಾ ಪ್ರಿಂಟ್ ಮಾಡೋನಲ್ಲ, ಗ್ರೇಟ್ ಯಾ.